ಕರ್ನಾಟಕ ರಾಜ್ಯ ರೈತ ಸಂಘ ಹುಳಿಯಾರಿನಲ್ಲಿ ಪಟ್ಟಣದಲ್ಲಿ ಅಭಿವೃದ್ಧಿ ಆಗಬೇಕಾಗಿರ್ತಕ್ಕಂಥ ಸಂತೆ ಬದಲಾವಣೆ ಮತ್ತು ಅದಕ್ಕೆ ಮೂಲ ಸೌಕರ್ಯಗಳನ್ನು ಒದಗಿಸಿಕೊಡ್ಬೇಕು ಅನ್ನತಕ್ಕಂಥ ವಿಚಾರ. ಎರಡನೇದಾಗಿ ಹುಳಿಯಾರಿನಲ್ಲಿ ಪ್ರಮುಖವಾಗಿ ಜನ ಸಾಂದ್ರತೆ ಇರ್ತಕ್ಕಂಥ ಜಾಗಗಳಲ್ಲಿ ಶೌಚಾಲಯ ಮಾಡಿಕೊಡ್ಬೇಕು. ಮೂರನೇದಾಗಿ ಇಲ್ಲಿ ಹುಳಿಯಾರು ತಾಲ್ಲೂಕು ಆಗಬೇಕಾದಂಥ ಎಲ್ಲ ಅರ್ಹತೆಗಳನ್ನು ಒಳಗೊಂಡಂಥ ಇಡೀ ಜಿಲ್ಲೆಗೆ ದೊಡ್ಡ ಹೋಬಳಿ ಆಗಿದ್ದಂಥ ಈ ಹುಳಿಯಾರು ಪಟ್ಟಣ ಪಂಚಾಯತಿಗೆ ಕಸ ವಿಲೇವಾರಿ ಘಟಕ ಮಾಡಿಕೊಡ್ಬೇಕು ಅನ್ನತಕ್ಕಂಥ ಮೂರು ಪ್ರಮುಖವಾದ ಬೇಡಿಕೆಗಳನ್ನಿಟ್ಟು ಈ ಅಹೋರಾತ್ರಿ ಧರಣಿ ಚಳವಳಿಯನ್ನ ಒಂದು ಬಾರಿ ಹಿಡಿದು ಅಧಿಕಾರಿಗಳಿಗೆ ಗೌರವ ಕೊಟ್ಟು ವಾಪಸ್ ತೆಗೆದು ಅವ್ರ ಗಡುವು ಮುಗಿದ ನಂತರ ಎರಡನೇ ಬಾರಿ ಐದು ದಿನ ಚಳವಳಿ ಮಾಡಿ ಮತ್ತೆ ಅಧಿಕಾರಿಗಳು ಸ್ಥಳೀಯ ಶಾಸಕರ ಮಾತಿಗೆ ಗೌರವ ಕೊಟ್ಟು ಎಂಟು ದಿನ ಸ್ಥಗಿತಗೊಳಿಸಿ ಈಗ ಮತ್ತೆ ಮೂರನೇ ಬಾರಿ ಚಳುವಳಿಯನ್ನು ಹಿಡಿದು ಇವತ್ತಿಗೆ ಅರವತ್ತೈದು ದಿನಕ್ಕೆ ಕಾಲಿಟ್ಟನು ಸಹ ಈ ಸ್ಥಳೀಯ ಆಡಳಿತ ರಾಜಕಾರಣಿಗಳ ಇಚ್ಛಾಶಕ್ತಿಯಿಂದ ಇವತ್ತು ನಮ್ಮ ಬೇಡಿಕೆಗಳು ಈಡೇರಿಲ್ಲ. ಹಾಗಾಗಿ ನಾಳೆಯಿಂದನೇ ನಮ್ಮ ಹೋರಾಟಕ್ಕೇನು ಜಯ ಸಿಕ್ಬೇಕಾದಂಥ ಮೂಲ ಕಾರಣಗಳು ಏನೇನಿದಾವೆ ಅವನ್ನೆಲ್ಲ ನಾವು ಮಾಡಲಿಕ್ಕೆ ಸಿದ್ಧರಾಗಿದ್ದೀವಿ. ನಾಳೆಯಿಂದನೇ, ಏ ನಾಡ್ದು ಆಚೆ ನಾಳೆಕಲ್ಲ. ಹಾಗಾಗಿ ಚಳುವಳಿನ ಮುಂದೆ ಸಂಬಂಧಪಟ್ಟಂತೆ ಏನು ಮಾಡ್ಬೇಕು, ಇದುವರೆಗೂ ನಾವು ಬಹಳ ಸಮಾಧಾನವಾಗಿ ಕೂತ್ಕೊಂಡು ಚಳುವಳಿ ನಡೆಸಿದೀವಿ. ಇನ್ನು ಮುಂದೆ ಚಳುವಳಿ ಸ್ವರೂಪವನ್ನು ಸಹ ನಾವು ಬದಲಾವಣೆ ಮಾಡಬೇಕಾಗತ್ತೆ. ಹಾಗಾಗಿ ಇನ್ನು ಒಂದೆರಡು ದಿನಗಳಲ್ಲಿ ಸ್ಥಳೀಯ ಆಡಳಿತ ಎಚ್ಚೆತ್ಕೊಂಡು ನಾವಿಟ್ಟಂತಹ ಬೇಡಿಕೆಗಳನ್ನ ತಕ್ಷಣ ಬೇಡೇರಿಸ್ತಾ ಇದ್ ಈಡೇರಿಸ್ತಾ ಇದ್ರೆ ಮುಂದಿನ ಚಳುವಳಿಯ ಸ್ವರೂಪವನ್ನ ನೀವು ಎದುರಿಸಬೇಕಾಗತ್ತೆ ಅನ್ನತಕ್ಕಂಥ ಖಡಕ್ ಎಚ್ಚರಿಕೆಯನ್ನ ಸ್ಥಳೀಯ ಆಡಳಿತ ಮತ್ತು ಸ್ಥಳೀಯ ರಾಜಕಾರಣಿಗಳಿಗೆ ರೈತ ಸಂಘ ಖಡಕ್ ಎಚ್ಚರಿಕೆಯನ್ನ ಇವತ್ತು ಕೊಡ್ತಾ ಇದೆ. ಭಲೋ ಭಾರತ್ ಮಾತಾ ಕಿ.
ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ, ಚಂದ್ರಣ್ಣವರಿಗೆ, ಡಾಕ್ಟರ್ ಅಂಬೇಡ್ಕರ್ ಅವರಿಗೆ.
ನಿಂತ್ಕೊಳ್ಳಲೇ, ನಿಂತ್ಕೊಳ್ಳ, ಇಕ್ಕು ಅಂತೆ ಲೇ, ಇದು ನಿಂತ್ಕೊಳ್ಳಲೇ, ನಿಂತ್ಕೊಳ್ಳಿ. ರಾಜ್ಯ ರೈತ ಸಂಘಕ್ಕೆ ಬಲೋ ಭಾರತ್ ಮಾತಾ ಕಿ.